ನನ್ನ ಪೀಸ. ಅದಕ್ಕೆ ನೀ ಎರಡು ಕಣ್ಣು ಹಾಕಿದೆ ಅಂದ್ರ ನಿನ್ನ ಕಣ್ಣು ಗುಡ್ಡಿ ಕಿತ್ಕೊಂಡು ಗುಲಾಬ್ ಜಾಮೂನ್ ಮಾಡ್ಕೊಂಡ್ ಬಿಡ್ತಾನ. ಮತ್ತೆ
ಈಗ ಬರ್ತೈತಿ ಗಪ್ಲ, ಯಾರ್ದಾಕೈತಿ ನೋಡೋಣ ಪೀಸ್.
ಹ್ಯಾಂಗಂದೆ?
ಹಾ.
ಹೌದಾ ದೋಸ್ತ, ಇಬ್ರು ಜಗಳ ಬೇಡ.
ಹಾಕಿನ ಕೇಳು ಮಾತಾಡ್ತೀನಿ.
ಮದುವೆಯ ವಯಸ್ಸು ಸೊಗಸು ತುಂಬ ನೂರಾರು.
ನನ್ನ
ಗೆಳೆಯ ಹಿಡಿಸಿದೆಲ್ಲ ರಾಣಿ, ಪ್ರೀತಿಗೆ ತಂದೆಯಲ್ಲ ದಾರಿ.
ಎಷ್ಟರ ಚಂದ ಬರ್ತಿದ್ದ ಹುಡುಗಿ.
ಮದರಂಗಿ
ಹಾ, ಹೇಳಲ್ಲ.
ಇಲ್ಲಿ ನೋಡ, ಮೂರು ಚೇಂಜ್ ಅಂದ್ರ ಮೂರು ಚೇಂಜ್ ಅಂದ್ರ ಇಬ್ರು. ಇದು ನನ್ನ ಮದರಂಗಿ, ಅವ ನನ್ನ ಮದರಂಗಿ ಹೇಳ್ತಾನ. ನಮ್ಮ ಇಬ್ಬರದು ತಲೆ ಕೆಟ್ಟ ಮೂರ ಬಟ್ಟಿಗೆ ಐತಿ.
ಹೌದು,
ನಿನ್ನ ಮನಸ್ಸು ಇಷ್ಟ ಎಂದು ಹೇಳ. ಏನ ನನ್ನ ಮೇಲೆ ಮನಸ್ಸೈತೋ ಏನ ಅವನ ಮೇಲೆ ಮನಸ್ಸೈತೋ ಅಂತ.
ಕರೆಕ್ಟ್ ಹೇಳ್ಬೇಕಾ ಮತ್ ನೀ?
ಹಾ
ಹೊಸಿಗೆ ಯಾರ ಮೇಲೆ ಮನಸ್ಸೈತೆ ಹೇಳ್ಬೇಕು.
ಹಾ, ಕರೆಕ್ಟ್.
ಅಲ್ಲ, ನಿಮ್ಮೊಬ್ಬರ ಮೇಲೆ ನನ್ ಮನ್ಸಿಲ್ಲ.
ಯಾಕ
ಮೂರನೇ ಅದನಲ್ಲ ಅದಕ್ಕೆ.
ಹಂಗಂದ್ರ ನಾವು ಹೊಯ್ಕೊಂತ ಹುಡುಗರು
ಮೊದಲಿ ಮೊದಲಿ ನಂಗ ಮಾಡಿ ನೋಡಿ ನಂಗವಲ್ಲಿ.
ಹರಿ ಹೊಂಟೈತಿ ಅಲ್ಲೋ ದೋಸ್ತ ಈ ನಮ್ಮ ಪರ್ವ್ಯಾಳ. ಮೂರನೇದವಾಗ ಹಾರಿ ಹೊಂಟೈತಿ ನಮ್ಮ ಪಾರ್ವ್ಯಾಳ. ರಾತ್ರಿ ಹಗಲಿ ನಿದ್ದಿಲ್ದ ತಿಂದಿಲ್ಲ ಕೂಡ. ಮದರಂಗಿ ಮೂರನೇದವಾಗ ನೀ ಮನಸ್ಸು ಮಾಡಿದೆ ಅಂದ್ರ ಅವ ಈ ಕಡೆ ಹೊಯ್ಕೋತ ಹೋಗ್ತಾನ, ನಾ ಈ ಕಡೆ ಹೊಯ್ಕೋತ ಹೋಗ್ತಾನ.
ಏನಂತ ಹೇಳು. ಹ್ಮ್ ಇಲ್ಲ ಬಿಡ.
ಹಂಗ ಹೇಳಕ್ ಹೋಗ್ಬೇಡ. ನಾವು ಮೂರು ಚೇಂಜ್ ಅಂದ್ರೆ ನಿನ್ನ ಮ್ಯಾಲ ಮನಸ್ಸು ಎಟ್ಟು ಎಟ್ಟ ನಮ್ಮ ಕಣ್ಣು ಗುಡ್ಡೆಲ್ಲ ಕೆಂಪಾಗಿಬಿಟ್ಟಾವು.
ಏ ನಾವೇನ್ ಕೆಲಸ ಇಲ್ಲ.
ಹಾ,
ನಮ್ಮಪ್ಪ ನನಗೆ ಒಳ್ಳೆ ಡಾಕ್ಟರ್ ನೋಡಿ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳೋಣ. ಅವ್ ಯಾರು ಮದುವೆ ಮಾಡಿ ತೋರಿಸ್ತಾನಲ್ಲ, ನಾ ಅವನ ಮದುವೆ ಆಗೋದು.
ಡಾಕ್ಟರ್ಗ ಹೇ ಅವನೇನ ಅಕ್ಕಿ ಹಂಗನ?
ಹೌದು.
ಹ, ಇಲ್ಲಿ ನೋಡ, ಅವ ಬರೇ ನರ್ಸ್ ಬಾಯ್ಗಳು ಇರ್ತಾರ ಅಂತವ್ರ ಕೈಯಾಗ. ದಿನ ಪೇಷಂಟ್ಗಳು ನೋಡಿ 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 ಅರ್ಧ ರೋಗ ಅವಾಗ ಬಂದಿರ್ತೈತಿ. ಅವನೇನ ಅಕ್ಕಿ ಅಲ್ಲೇನ?
ಲೇ ಲೇ ಮದರಂಗಿ, ಆ ಮಗ ನಿಂಗೆ ಏನಾರ ಸುಳ್ಳು ಹೇಳಿ ಅವ ಆಗ್ಬೇಕನ ಅಂತಾನ.
ಹಾ,
ನಾ ಎಲ್ಲಿ ನೋಡಿ ಬಿಸ್ನೆಸ್ ಗಾರ್ದಾನೆ ಬಿಸ್ನೆಸ್ ಗಾರ್ದಾನೆ ಹಿಂಗೊಂದು ಓಣ್ಯಾಗ ಸುತ್ತ ಬಂದ್ರೆ ಕೂತ್ ತಿನ್ನೋಡ್ ತರ್ತಾನ ಒಂದು ದಿನಕ್ಕೆ.
ಪಿನ್ನ ಹೇರ್ ಪಿನ್ನ ದೊಡ್ಡ ಬಿಸ್ನೆಸ್ ಮಗಂದವ.
ಕೂತಾನು ಮತ್ ಹೌದು
ಇದ ಬಿಸ್ನೆಸ್ ಅಯ್ಯೋ
ಹಾ,
ಹೌದು.
ಸರಿನಾ?
ಮೂರು ಜನ ಅಂದ್ರೆ ಅದನ್ನ ಮಾಡ್ತಾನ.
ಮತ್ತ ಅವೇನ ಹತ್ತು ಎಮ್ಮಿ ಕಟ್ಟಾನ, ಹತ್ತು ಎಮ್ಮಿ ಹೆಂಡಾಕ ಹಸ್ತಾನ ನೋಡ ಹಾಲ ಬಿಳಿದ ದಾಟಿ ಹೋಗ್ಬೇಕಾಗತ್ತೆ ಅದು ತಿಳ್ಕೊ.
ಹ, ಮೊದಲು ಹಾಲು ಕುಡಿದ್ರ ನೋಡ ಎಲ್ಲ ಶಂಬರ್ ಊಟ ಬಸಿ ತೆಗಿಬಹುದು.
ಹ
ಅದ್ರಂಗಿ ಮೆಚ್ಚಕೊಂಡ್ರ ಈ ರೈತನ ಮೆಚ್ಚಕೋ, ಅವನು ಮೆಚ್ಚಿದಿ ನೀ ಹಾಗೆ ಓಣಿ ಓಣಿ ಅದ ಕೂದಲ ಹೇರ್ಪೇನ ರಬ್ಬರ್ದು ಪ್ಲಾಸ್ಟಿಕ್ದು ನಿನ್ನ ಚರಿಗೆ ಮಾರಕ್ ಹಸ್ತಾನ ಹೋದ ಅವ್ರ ಓಣಿ ಇಲ್ಲೇ ಮಗಲಾಗ ಆಯ್ತು ಮತ್ತ.
ಹಾ ಬೇಡ, ಕರೆ ಕರೆ. ಹೌದೌದು, ಪ್ಲಾಸ್ಟಿಕ್ ತೆರಿಗೆನ ಮಾರಕ್ ಹಸ್ತಾನ ನಮ್ದು.
ಹಾ,
ಏ ಬ್ಯಾಡ ಹೋಗ್ಬಿಡ್ಲಿ ದೂರ ಸರಿ.
ಬೇಡ ಒಟ್ಟ ಬೇಡ.
ಹಂಗಾದ್ರ ನಾನಂಗಾತು.
ನೀನಲ್ಲ ಮತ್ತೆ.
ಶಬಾಷ್ ಮದರಂಗಿ, ಶಬಾಷ್. ಮೆಚ್ಚಿದೆ ಈ ರೈತನ ಮೆಚ್ಕೊಂಡ ಮೇಲ ನಿನ್ನ ಮೆಚ್ಚಿದೆ. ನಿಮ್ಮ ಅಪ್ಪ ಒಂದಿಟ್ಟು ಈ ಕಡೆ ಬರಾಕೈತೈತ್ಲ, ಅದನ್ನ ಒಂದಿಟ್ಟು ಕೇಳ್ಕೊಂಡು
ಹೌದ್ ಮತ್ತ ಅವನು ಸ್ವಲ್ಪ ಕೇಳ್ಕೊಡು.
ಪ್ರೀತಿಯ ಪರಿವಾರ.
ಮದರಂಗಿ ನಿಮ್ಮ ಅಪ್ಪ ಈ ಕಡೆ ಬರಾಕೈತೈತಿ. ಬರ್ಲಿ ಬರ್ಲಿ
ಅಲ್ಲ, ಅವನ್ ಬಡಬಡ ಎಬ್ಸ್ಕೊಂಡ ಬರ್ಬೇಕು ಪ್ರತಿ ಸಲ.
ಯಾವ ಒಂದು ವಾರ ಇದ್ದಿದ್ರೆ ಕೆಲವು ಮನ್ಕೊಂಡಿನಿ ಅಲ್ಲಿ ಒಂದು ಬಡ ಪಟ್ನೆ ಕೊಡ್ತಿಂದ ತೆಗೆದ ಬಾಯಿ
ಹೆಂಗ
ಬರೇ ಮನಿ ಅಲ್ಲ ಬರ್ತಾನ ಅನ್ನೋದು ಅಲ್ಲೇ ಒಳಗ ಇರೋದು, ಬರ್ತಾನ.
ಸಿಗದತ್ತ. ಮತ್ ಏನ್ ಮಾಡೋದು ಮತ್ತ? ಈ ಮಕ್ಕಳಿಗಿನ ಹೊತ್ತ ಇರಲಿಲ್ಲ, ನಾ ಏನ್ ಮಾಡ್ಲಿ? ಅಲ್ಲೋ ಮಕ್ಕಳ್ರ, ಇಬ್ರು ಕೂಡ ಚಾಲು ಮಾಡಿರ್ಲ ಏನ ನನ್ನ ಮಗಳಿಗೆ
ನಮಗ ಈಗ ಮೂರು ಚೇಂಜ ಕೇಳ್ರ ನಿಮ್ಮ ಮಗಳನ್ನ ಕೇಳ, ಇಬ್ರು ಕೂಡಿ ಚೀಕಾಕೈತಿದ್ವಿ ಅಂದ್ರ
ಏ ಅವ್ವ, ಇಬ್ರು ಕೂಡ ಮಾತಾ ಚಾಲೂ ಮಾಡಿರಲ್ಲ, ಏನದ ನಿಮ್ಮ ಅವನ ಹಚ್ಗಾಪ್ ಹೆಚ್ಗಾಪ್ ನಿಂತು ಕುರಿಯಾಕಿತ್ತಿರಲ್ಲ, ಅದನ್ನ ಕೇಳ್ತಾನೆ.
ಏಪ ಏನದ?
ಅದು
ನಡಬರ್ಕ್ ನಿಂತ್ ನಾ ಹಿಂಗ್ ಗುದ್ದಾಕತ್ತಿದ್ನ.
ಹಿಂಗ ಹಿಂಗ
ಹಂಗೇನಿಲ್ಲಪ್ಪ.
ಚಾರ್ಲಿ ಮಾವರ ಬಾದ್ರಲ್ರಿ.
ಬಂದಾನಪ್ಪ, ಇಲ್ಲದಾನೆ, ದೂರ ನೋಡ್ಬೇಡ, ಇಲ್ಲದಾನೆ.
ಹಾ ಸ್ವಲ್ಪ ಮಗಳಂಗಿ ನೀನ ಅವಾಗ ಹಚ್ಚ ಕನ್ನಡದಾಗ ಬಿಚ್ಚ
ಏ ತಮ್ಮ, ನೀವು ಉಚ್ಚ ಕಡೆ ಬಾ. ಯಾವ ಮಗಳ ಆಚೆ ಕಡೆ ಹೋಗಿ ಬಾ ತಮ್ಮ, ನೀವು ಉಚ್ಚ ಕಡೆ ಬಾ, ಆಚೆ ಕಡೆ.
ಏ ನಾ
ಯಾವ ಆಚೆ ಕಡೆ ಏನಪ್ಪ ಮಾತಾಡಿ.
ನೋಡು ಮಾಮ, ನಿನ್ನ ಮಗಳ ನನ್ನ ಮೆಚ್ಕೊಂಡಾಳ, ಮುರಾರಿ ಪರಾರಿ ಆಗುವಂಗದಾನ.
ಹಾ
ಅದಕ್ಕ ಮಾಡ್ಕೊಂಡ್ರೆ ಈ ರೈತನ ಮಾಡ್ಕೋತನಂತ ನನಗ ಮಾತು ಕೊಟ್ಟಾಳ. ನಿಂದೇನಾಯ್ತಿ ಒಂದು ಸ್ವಲ್ಪ ಹೇಳಲ್ಲ
ಅಲ್ಲೋ ಮಗಳ, ನಿನ್ನ ಮಾಡ್ಕೊಂಡ ದಿವಸ ಹೊಲಕ್ಕೆ ಹಬ್ಬಕ್ಕ ಮಾಡಕ್ ಹೋಗ್ಬೇಕ. ಆ ಮಗ ಕುಣಿತಾನ ನೋಡ.
ನೋಡು.
ಅಲ್ಲೋ ಮಗಣ, ನಿನ್ನ ಹೈಟೆಕ್ ಬಿಸ್ನೆಸ್ ಇದ್ದಾಗತ್ತೆ ಮಾಡ್ತಲ್ಲ ಮಗನ. ಕುಣಿತಾನ ಕುಣಿತಾನ ಹೋಗ್ಬೇಕ ಸೊಕ್ಕಾಳಿ.
ಮತ್ತೆ ಯಾರು ಕೊಡವ
ನನ್ನ ಮಗಳ ನಾವು ದೊಡ್ಡ ಡಾಕ್ಟರ್ ಕೊಡ್ತಂತ ಹೇಳಿದ ಫಸ್ಟ್ ಏನ ನಿಮ್ಗ
ಡಾಕ್ಟ್ರ್ ಅವನೇನ್ ಮಾಡವ? ಬರೀ ಪೇಷಂಟ್ ನೋಡ್ಕೋತ ನೋಡ್ಕೋತ ಒಳಗ ಕುಂಡ್ರತೈತಿ.
ಮದುವೆ ಮಾಡ್ತಾನು ತಮ್ಮ. ನನ್ನ ಮಗಳ ಅಭಿಪ್ರಾಯ ಕೇಳ್ತಾನ. ಯವ್ವ ಹೆಂಗ್ ಬಡ್ದವ ಈಗ ಕೂತಿಗ್ ಯಾಕೆ ಬಂದೈತಿ ಈಗ?
ಇಬ್ರು ಆಗ್ಲೆ
ಏ ನಿಮ್ಮ ಅವನ ಹಡ್ಲಿ ಏನೋ ಸಮಸ್ಯೆ ಒಂದು.
ಇಲ್ಲಪ್ಪ, ಅಲ್ಲಿ ದೋಸ್ತ ಹೇಳಿದಳ ಅದಕ್ಕೆ ಕೇಳಿದ್ನು.
ಹ್ಮ್ ಅವಾಗ ಬಾತಾಡ ಕೂತಿ
ನೀವೇನ್ ಹೇಳ್ತೀರೋ? ಈಗ ಬಂದ ಮೂರು ಚಂಜಿದ್ರೆ ಕ್ಯಾಟ್ ಗುದ್ದಾಡಿದಿಲ್ಲವ ಮಗ. ನೀವು ಈಗ ಬಂದ ಕೇಸಿನ ಹಾರ್ಸ್ಕೊಂಡು ಹೋದವ್ರು
ಯಪ್ಪ, ನಾ ಯಾರ ಮದ್ವೆ ಅದ ಇನ್ನ ಹೇಳಿ ನೋಡೋಣ. ಅಂದ್ರೆ ಯಾಕಂದ್ರೆ ಈ ಊರಾಗ ನಿನ್ ಗೊತ್ತೈತಲ್ಲ.
ನೋಡ ಗೊತ್ತಾತವ. ಈ ಈ ಮಗನ ದಿವ್ಸಕ್ಕೊಂದು ಹೊಲಕ್ಕೆ ಹೋಗೋಣ ಊರಿಗೆ.
ಫೋನ್ ಅವ ಐತೆ ಅವಂಗ.
ಈ ಮಗನ ದಿವ್ಸಕ್ಕೊಂದು ಕೂದ್ಲ ತುಂಬಾಕ್ ಹೋಗೋಣ.
ಹೌದಾ?
ನಿನ್ನ ಅನ್ಸಿಕೆ ಹೇಳವ.
ಹತ್ತು ಎಲ್ಲಿದಾವತ್ತೆ ಆಗ
ಕೂದ್ಲ ಕೂದ್ಲ ತುಂಬೋದಂದ್ರ ಬೇಡಪ್ಪ,
ಮಗು ಕೂಡ ಇಟ್ನ್ಯಾಳ ಮುಂದೆ ಹೋಗೋ ಸೌಸುದ್ದಿ ಯಾವ್ದು ಬೇಕು?
ಕೂದ್ಲ ತುಂಬೋದ್ ಮಾತ್ರ ಬೇಡ.
ಬ್ಯಾಡ. ಏ ಹೋಗೋಣಿ ಹೊರಗಡೆ ಮೈತ್ನಿ ಅಂತ ಕಾಂತಿ ಕ್ಲೋಸ್.
ಏನೋ ಒಂದ್ ಜೋಡಿ ಕೂದ್
ರೈಟ್ ಟಿಕೆಟ್ ಟಿಕೆಟ್ ದೋಸ್ತ ಬೇಡ.
ನಿಂದ್ರ ಬೇಡ ನೀ.
ಕೈಗೆ ಬಂದು ತುತ್ತು ಅಂತ ಹೇಳಿದಾಗ ಬಾಯಿಗೆ ಬರ್ಲಿಲ್ರು
ಇವಾಗೇನಾತು ಅಪ್ಪ?
ಏ
ಮಾಸ್ತರ. ಇದಕ್ಕೆ ಏನ್ರ ನೀ ಯಾರಾದ್ರು ಪರಿಹಾರ ಕೊಡು ದೇವ್ರ.
ಏ ಮಂಗನ ಮಕ್ಕಳೇ, ಇಲ್ಲ ಯಾರು ಕೌನ್ ಮರ್ಯಾ?
ಏ ಇಸ್ಕಾ ಕೋಣ ಇಸ್ಕಾ ಮನೆ ಕಡೆ ಗಾಂವ್ಚ ಗಾಂವ್ಚ.
ಕಾಯಿ ಅಂತ ನೈ ಬೋಲ್ತಾ ಕ್ಯಾ ಮಾಸ್ತರ ಒಂದು ಉಗಿದಿಕ್ಯಾ.
ಹಾ ನನ್ನ ಮದರಂಗೆ ನನ್ನ ಬೆನ್ನ ಹತ್ತೈತಿ ಅಂದ್ರ ಈ ಖುಷಿ ಒಳಗ ಹೋಗದ್ರ ಹೆಂಗಿರ್ಬೇಕನ್ನಿ? ಮೂರು ಚಂಚಿ ಹುಡ್ರದ ಹೆಚ್ಚಿಗೆ ಸಾಮಾನ
ಏ stop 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 ಮಗನ ಇನ್ಕತಕಾನು ನನ್ನ ಮುಂದೆ ಹೋಗದರಿ ಇನ್ನಾರ ಹೊಕ್ಕಡಿಗ ಪ್ರವತ್ತ
ಹಿಂಗೇನು ಮಾಮ? ಹಿಂಗತ್ತಾನ ಮಾಮ. ಮಾಮ ನಿಂದ ಖರ್ಚು ಕಮ್ಮಿ, ಯಾದಿ ಮೇಲೆ ಚಾದಿ ಮಾಡಿ ನಾವು ಗಾದಿ ಹೇರೇ ಬಿಡ್ತೀವಿ.
ಹೆಂಗ ಮಾಡ್ಕೋತೀರಿ ಮಾಡ್ಕೊ. ಕರೆ ನಂದೊಂದು ಆಸೆ ಇತ್ತವ, ನಾವೊಂದು ಮದುವೆಯಾಗಿ
ನೀವೊಂದು ಏನೈತಿ? ಹಾ
ಹಾ,
ಬೊಲೋರಾದಾಗ ಹನಿಮೂನ್ ಹೋಗಿ.
ಬೊಲೋರಾದಾಗ ಹೋಗ್ಬೇಕಾ?
ಹೌದು, ಬೇಡ ಯಾವಾಗ ಆಮ್ಯಾಲ
ಹೆಲಿಕಾಪ್ಟರ್ ತರ್ತಿದ್ದಿಲ್ಲ. ಹ್ಮ್
ಮಾಡಿದ್ರ ಟ್ಯಾಕ್ಸಿ ಆದ್ರ ಗಾವ ಆಗುದಿಲ್ಲ.
ಆಮ್ಯಾಲ ನಿಮ್ಗೊಂದು ನಿಮ್ದಿಬ್ಬರದು ಮದುವೆ ಮಾಡಿ ನಿಮಗೆ ಹೇಳೋರು ಬಂಡಿ ತಂದು ಅದ್ರಾಗ ನಿಮ್ಮಿಬ್ಬರು ಹನಿಮೂನ್ ಕಳಿಸ್ಬೇಕು ಅನ್ನೋದು ನನ್ನ ಆಸೆ.
ನಾವೊಂದು
ಮದರಂಗಿ ನಿಮ್ಮ ಅಪ್ಪನ ಪ್ಲಾನ್ ಎಡ್ದೊಡ್ಡದ ನೋಡ.
ಕಡೆ
ಇವ್ ಹೆಂಗಾದ್ರ ಇವನ್ ಕೈಯಾಗ ನೀ ಮುದುಕಿ ಆಗಿ ಬಡಿಗೆನ ಹಿಡಿತಿ ನೋಡ. ಪಟ್ನ ರಿಜಿಸ್ಟರ್ ಆಫೀಸ್ ಹೋಗೋಣ,
ಹಾ,
ಏ
ಖರ್ಚು ಕಮ್ಮಿ, ಒಟ್ಟ ರಿಜಿಸ್ಟರ್ ಮ್ಯಾರೇಜ್ ಆಗೇ ಬಿಡುನು.
ಏ
ಹಾಗೆ ಬಿಡು.
ಹಾ
ತಮ್ಮ ನಂದು ಏನೇನು ಉಳಿಸ್ರು ಅಂದ್ರೆ ಟೈಮ್ ಉಳಿಸ್ರಿ, ದುಡ್ಡು ಉಳಿಸ್ರಿ.
ಹೌದಲ್ಲ, ಉಳಿತ ಉಳಿತ
ಆ ಒಟ್ಟ ಇನ್ ಮಾಡಕ್ ಏನ್ ಮಾಡ್ಕೋತೀರಿ ಮಾಡ್ಕೋರಿ, ಕರೆ ಮಂದ್ಯಾಗ ಮಾಡಕ್ ಹೋಗ್ಬೇಡ.
ಹೆಂಗ? ಹಾ ಏ ಏನು ಮಾಮ, ಆಗಲ್ಲ ಮಾಮ, ಹೆಂಗಪ್ಪ?
ತಮ್ಮ ಮನಿ ಕಟ್ಟೇರಿ, ಮೂರ ಅಂತಸ್ತಿನ ಮನೆ ಆಗಿರ್ರಿ.
ಹಾ
ಆದ್ರ ಆ ಮಗನ ಮನೆ ಕೂದ್ಲಾ ತುಂಬಾಕ್ ಮನೆ ಬರ್ಬಿಡುವ.
ಏ ಆ ಕಡೆ ಏನ ಹೋಗಾಕ ಸಂದ ಇಲ್ಲ ಬಿಡು, ನಮ್ಮ ಕೈಯಾಗ ಸಿಕ್ಕ ಚಂದ.
ಏ
ನೀ ಇಲ್ಲ ನಿಂತೇವ್, ನೀ ನಿಂತಿಲ್ಲ
ಮಾಮ
ಏ ಬರ
ಮಾಮ ಅವ್ನ್ ಕರ್ಕೊಂಡು ಹೋಗ,
ಹೊಟ್ಟೆ ಬೆಂಕಿ ಬಿಟ್ಟೈತೆ. ನಿಮ್ಮನ್ನಿಬ್ಬರು ಮೇಟಿಗೆ ಹೆಚ್ಚು ನನಗೆ ಒಟ್ಟ ಶಾಂತಿ ಇಲ್ಲ.
ಏ ತಮ್ಮ
ನಾವೇನ ಹೋಗೇ ಬಿಡ್ತೀವಿ.
ಮೂಡಲಿಗಾಗ ಕೂದ್ಲಾ ತುಂಬಾರಿ ಯಾರಿಲ್ಲ ಬಾ.
ಅಂದ್ರೆ ನಾವ್ ಫಸ್ಟ್ ನೈಟ್ ಮಾಡುವಾಗ ಮುಂದೆ ಕೊಂಡ್ರಲ್ಲ,
ಏ ನಿಮ್ಮ ಅವನ ಕುಂಡ್ರು ಮಗನ ನಾವು ಬರಿಗಟ್ಟ ಕೂತಾನ.
ಮತ್ ಹೊಟ್ಟೆ
ಹಂಗೆಲ್ಲ ಮಾಡ್ಬಿಡು ಮರ.
ಅಕ್ಕಿ ಕಾಳು ಊಟ ಮಾಡಿ ಹೋಗಲ್ಲ.
ಎಲ್ಲಿ ನಮ್ಮ ಅಪ್ಪ ಚಿಕ್ಕನ್ ಮೊದ್ಲ ಅಕ್ಕಿ ಕಾಳಲ್ಲ, ಅಕ್ಕಿ ಕಾಳು ಸಹಿತ ಕೊಡಂಗಿಲ್ಲ ಈಗ.
ತಮ್ಮ ತಮ್ಮ ನಾಕ ಜಾತ್ರೆ ಬಿದ್ದು ಬೀಳುತ್ತೆ, ಅದ ಹುಗ್ಗ್ಯಾಗ ಮುಗಿಸು ಮಗನ.
ನಾವು ಹೋಗ್ಬಿಡ್ತೀವಿ.
ಅಲ್ಲೇ ಬಾ, ನಿನಗೂ ಉಳಿಸ್ತಾ
ಅಲ್ಲಾರ ಕಡೆಗೆ ನಿಮ್ಮ ಅಕ್ಕಿ ಕಾಳು ಹೋದ ಅಲ್ಲಾರ ಊಟ ಮಾಡಿ ಹೋಗವ ಅನ್ಕತ್ತ ಹೋಗಂಗಿಲ್ಲ.
ಬಾ. ಯೋ ಮಗ ನಿತ್ರ ನಿಲ್ವಲಾಕ ನೀವೇ ಬಂದರಿ.
ಏ ನಿಂದ್ರೋ ನೀ ಮುಗಿಸ್ಕೊಂಡು
ಏ ಮಾಮ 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 ಅಲ್ಲಿ ಕ್ಯಾಪ್ ಐತಲ್ಲ, ಆಸೆ ಒಂದು ಬರ್ತಾನೆ ಪಾಟ ಒಂದ್ ಪಾಂಚ್ ನಿಮಿಷ ಮನ್ಕೋ, ಪಾಪ ನೀನು ಎಬ್ಸ್ಕೊಂಡು ಹೋಗ್ತು. ಸಾರ ಎಬ್ಸುವಂಗ ಹುಳಿ ಸಾರ ಹೇಳುವಂಗ
ಅವ ಸಾಕು.
ನಿದ್ದಿನ ಹತ್ತಿದೆ ನಿನ್ಗ?
ಮದ್ರಾಗೆ ನಿದ್ದೆ ಐತೆ, ಅರ್ಧ ತಾಸಾಗಿತ್ತ ಅವಾಗ ನೀನ ಎಬ್ಬಿಸಿದೆ.
ನೀ ಜತ್ತದಲ್ಲ ಹೊಟ್ಟೆ ಬೆಂಕಿ ಬೀಳತೈತಿ ಬೆಂಕಿ.
ಎಬ್ಸಕ್ ನಾವ್ ತಯಾರಿದೀವಿ ಯಾಕೆ?
ಹ್ಮ್ ಯಬ್ಬ ಸಂಗಾರ ಇನ್ನೊಂದು.
ಮಾಲಕ್ ಅಂತ ಈಗ ಚಲೋ ಆತ ಅವ್ನ ತಿಂಡಿ.
ಹುಡುಗಿ ಎಂದರ ಹಿರಬೇಕಿಗ ಬಾಳವರಾಕಿ, ಹುಡುಗಿ ಎಂದರ ಹಿರಬೇಕಿಗ ಬಾಳವರಾಕಿ. ಹರಿದ ಹುಡುಗನ ಸಮಾಧಾನ ಮಾಡಿ ಆಯ್ ಬಾಯ್ ಹಲ್ಲಾಕಿ. ಹುಡುಗಿ ಎಂದರ ಇರಬೇಕಿಗ
ಎದೈತೆ ಮಕ್ಕೊಂಡಿದ್ದೆ ಬಾಯ್.
ದೋಸ್ತ ಸಮಾಧಾನ ಆತಲ್ಪ ಈಗರೆ.
ಏ, ಆತ್ಲ ದೋಸ್ತ.
ನಡಿ, ನಾ ಹೋಗೋಣ ಹಾಗಾದ್ರೆ.
ಹಂಗಂದೆ ಬಾ ಮಗನಂಗೆ.